ಹಲೋ ಗೈಸ್, ಇವತ್ತಿನ ಪ್ರಮುಖ ಪಂದ್ಯ Bengaluru Bulls vs Tamil Thalaivas ಪಂದ್ಯ ಈಗ ಮುಕ್ತಾಯವಾಗಿದೆ. ಅಂದರೆ ನಮ್ಮ ಬುಲ್ಸ್ ತಂಡ ಈ ಒಂದು ಪಂದ್ಯವನ್ನು ಇದೀಗ ಸೋಲು ಕಂಡಿದೆ. ಅಂದರೆ ಬುಲ್ಸ್ ತಂಡದ ಪರನಪ್ಪ ಅಂದರೆ ಯಾವೊಬ್ಬ ಆಟಗಾರ ಕೂಡ ಇಲ್ಲಿ ಸೂಪರ್ ಆದ ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಅಂದರೆ ಅಕ್ಷಿತ್ ಅವರು ಸೂಪರ್ 10 ಬಿಟ್ಟರೆ ಸುಶೀಲ್ ಅವರು ಕೂಡ ಸ್ವಲ್ಪ ಕೊಂಚ ಹೋರಾಟ ಕೊಟ್ಟರು. ಹೀಗಾಗಿ ಬುಲ್ಸ್ ತಂಡಕ್ಕೆ ಈ ಇಬ್ಬರ ನೆರವು ಏನಪ್ಪ ಅಂದರೆ ಬೇಕಾಗಿತ್ತು. ಬಟ್ ಇಲ್ಲಿ ಪ್ರಮುಖ ರೈಡರ್ಗಳಾದ bharat ಮತ್ತು Vikas khandola ಮತ್ತೆ ವೈಫಲ್ಯ ಅನುಭವಿಸಿದರು. ಹೀಗಾಗಿ ಬುಲ್ಸ್ ತಂಡ ಈಗ ಸೋಲು ಅನುಭವಿಸಿತು. ಕೊನೆಯದಾಗಿ ಪಾಯಿಂಟ್ಸ್ ನೋಡಿದರೆ ನಮ್ಮ ಬುಲ್ಸ್ ತಂಡ 28 ಅಂಕ ಗಳಿಸಿದರೆ ತಮಿಳ್ ತಲೈವಾಸ್ 45 ಅಂಕ ಗಳಿಸಿತು. ಬಟ್ ಬೃಹತ್ ಮುನ್ನಡೆಯೊಂದಿಗೆ ಇದೀಗ ತಮಿಳ್ ತಲೈವಾಸ್ ನಮ್ಮ ವಿರುದ್ಧ ಗೆದ್ದಿದೆ. ಅಂದರೆ 17 ಅಂಕಗಳಿಂದ ಇಲ್ಲಿ ತಮಿಳ್ ತಲೈವಾಸ್ ನಮ್ಮ ಬುಲ್ಸ್ ತಂಡವನ್ನು ಸೋಲಿಸಿತು. ಇನ್ನು ತಮಿಳ್ ಪರ ನರೇಂದ್ರ ಆಗಿರ್ಬೋದು, ಇನ್ನು ಅದೇ ರೀತಿಗೆ ajit Pawar ಕೂಡ ಅದ್ಭುತವಾಗಿ ಆಡಿದರು. ತಂಡದ ಕ್ಯಾಪ್ಟನ್ ಆದ ಸಾಗರ್ ಕೂಡ ಇದೀಗ ಟ್ಯಾಕಲ್ನಲ್ಲಿ ಹೈಫೈ ಗಳಿಸಿಕೊಂಡರು. ಬುಲ್ಸ್ ತಂಡದ ಪರ ಯಾವೊಬ್ಬ ಆಟಗಾರ ಕೂಡ ಟ್ಯಾಕಲ್ನಲ್ಲಿ ಅಷ್ಟೊಂದು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಡಲಿಲ್ಲ. ಅಂದರೆ ಬುಲ್ಸ್ ತಂಡ ಕೇವಲ ಇಲ್ಲಿ 2 ಟ್ಯಾಕಲ್ ಪಾಯಿಂಟ್ ಕೂಡ ಅಷ್ಟೇ ಮಾಡಿತ್ತು. ಹೀಗಾಗಿ ಇದು ಕಳಪೆ ಪ್ರದರ್ಶನ ಅಂತಲೇ ಹೇಳ್ಬೋದು. ಬಟ್ ಅಕ್ಷಿತ್ ಅವರ ಪರ್ಫಾರ್ಮೆನ್ಸನ್ನು ನಾವು ಇಲ್ಲಿ ಮೆಚ್ಚಲೇಬೇಕು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಗೆಲ್ಲಲೇಬೇಕಾದ ಪಂದ್ಯ ಸೋತ ಬುಲ್ಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.